ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಬನ್ನಿ ನಮ್ಮೊಂದಿಗೆ ದಿಗ್ವಿಜಯ ಭಾರತ ಪಕ್ಷ.
ಇಂದಿನ ಕಾರ್ಯಕ್ರಮ ಚಾಲನೆಯನ್ನ ಪಡಿತಾ ಇದೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಇಂದಿನ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮೈಸೂರು ಮಹಾಸಂಸ್ಥಾನದ ಮಹಾರಾಜರಾಗಿರುವಂತಹ ಶ್ರೀಯುತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಹಾಗೆ ಮಾನ್ಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ದೀಪವನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ವೇಳೆ ಪರಮ ಪೂಜ್ಯರು ಭಾಗಿಯಾಗಿದ್ದಾರೆ. ಹಾಗೆ ವಿವಿಧ ರಾಜಕೀಯ ಗಣ್ಯಮಾನ್ಯರು ಕೂಡ ಅಜ್ಞಾನದ ದೀಪಗಳನ್ನ ತೊಲಗಿಸಿ ಸುಜ್ಞಾನದ ದೀಪಗಳನ್ನ ಬೆಳಗಿಸುವ ಮೂಲಕ ಪ್ರತಿಯೊಬ್ಬರ ಬದುಕು ಈ ಬೆಳಕಿನ ಪ್ರಜ್ವಲತೆಯಂತೆ ಪ್ರಜ್ವಲಿಸಲಿ ಅನ್ನೋ ನಿಟ್ಟಿನಲ್ಲಿ ಇದೀಗ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಿದ್ದಾರೆ. ಚಾಲನೆ ನೀಡಿದಂತಹ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಪ್ರಧಾನ ಕಾರ್ಯದರ್ಶಿ ಹಾಗೆ ಎಸ್ಸಿ ಮೋರ್ಚಾ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ತೊಲಗಿಸಿ, ದಿಗ್ವಿಜಯ ಭಾರತ ಪಕ್ಷ ಬೆಂಬಲಿಸಿ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಕ್ಷಮೆ ಇರಲಿ, ಎಲ್ಲರ ಹೆಸರು ತೆಗೆದುಕೊಳ್ಳೋಕ್ಕಾಗಲಿಲ್ಲ. ಮತ್ತು ಮಾಧ್ಯಮ ಮಿತ್ರರೇ, ಕರ್ನಾಟಕದಲ್ಲಿ ಅಲ್ಲ, ದಕ್ಷಿಣ ಭಾರತದಲ್ಲಿ ನಾನು ಕಂಡಂತೆ ಮಾತಂಗೇಶ್ವರಿ ಪೀಠವನ್ನು ಆ ತಾಯಿಯ ಶಂಕುಸ್ಥಾಪನೆ ಮಾಡುವಂಥ ಸುದೈವ ನನ್ನದಾಯಿತು. ಆ ತಾಯಿ ಈ ಮಾಧವ ಕುಲಕ್ಕೆ, ವಿಶೇಷವಾಗಿ ಈ ಸಮುದಾಯಕ್ಕೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಪವಿತ್ರವಾದ ಕಾರ್ಯವನ್ನು ನನ್ನ ಕೈಲಿ ಸ್ವಾಮೀಜಿಯವರು ಮಾಡಿಸಿದ್ದಾರೆ. ವಿಶೇಷವಾಗಿ ಮೈಸೂರು ಮಹಾರಾಜರ ವಂಶಸ್ಥರು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದು ಇನ್ನಷ್ಟು ವಿಶೇಷವಾದಂಥ ನಮಗೆ ಶಕ್ತಿಯನ್ನು ತುಂಬಿದೆ. ಜಯಚಾಮರಾಜೇಂದ್ರ ಒಡೆಯರು ಈ ಸಮಾಜದ ಅತ್ಯಂತ ಹಿರಿಯ ನಾಯಕರು, ನಮ್ಮ ಸ್ವರ್ಗಸ್ಥರಾಗಿದ್ದಾರೆ ಎನ್ ರಾಚಯ್ಯನವರು. ಅವರನ್ನು ಬೆಳೆಸಿದರು ಸಾಹುಕಾರ ಚೆನ್ನಯ್ಯನವರು, ಜಯಚಾಮರಾಜೇಂದ್ರ ಒಡೆಯರು ಸೇರಿ. ಸ್ವಾಮೀಜಿ ಯಾರ ಹತ್ರ ಹೋಗಬಾರ್ದು ಹಣ ಕೇಳಕ್ಕೆ, ನಾವು ಸ್ವಯಂ ಪ್ರೇರಿತರಾಗಿ ಈ ದೇವಸ್ಥಾನವನ್ನ ನಮ್ಮ ಕುಲದೇವರು ಇದರ ಇತಿಹಾಸ ಹೇಳೋಕ್ಕೆ ಕಟ್ಟಿಮನಿಯವರು ಬಂದಿದ್ದಾರೆ. ಸಮಯ ಕೊಟ್ಟಿದ್ರೆ ಸವಿಸ್ತಾರವಾಗಿ ಕಟ್ಟಿಮನಿಯವರು ಮಾತಾಡ್ತಾ ಇದ್ರು. ಆದರೆ ಸಮಯ ಗೊತ್ತಿಲ್ಲ ನನಗೆ. ಇದರ ಇತಿಹಾಸ ಒಂದು 5 ನಿಮಿಷ ಕಟ್ಟಿಮನಿಯವರು ಹೇಳಿದ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ಇಷ್ಟೊಂದು ಇಡೀ ರಾಜ್ಯದ ಉದ್ದಗಲಕ್ಕೂ ಜನ. ಹಾಗೂ ನನ್ನ ವೈಯಕ್ತಿಕವಾಗಿ 10 ಲಕ್ಷ ರೂಪಾಯಿಗಳನ್ನ ಈ ಮೊತ್ತ ಇದೇ ರೀತಿ ನಮ್ಮ ಕುಲಬಾಂಧವರೆಲ್ಲ ಕೂಡ ಸ್ವಲ್ಪ ಘೋಷಣೆ ಮಾಡಿ ಇವತ್ತು ಈ ತೀರ್ಮಾನ ಎಷ್ಟು ಅಂದಾಜು ವೆಚ್ಚ ಆಗ್ತದೆ ಅದನ್ನು ಪೂರೈಸಿ ಹೋದರೆ 11 ತಿಂಗಳ ಒಳಗಡೆ ಈ ಮಠ ಪೂರ್ತಿಯಾಗಿ, ಈ ದೇವಸ್ಥಾನ ಪೂರ್ತಿಯಾಗಿ, ದೇವರನ್ನ ಪ್ರತಿಷ್ಠಾಪನೆ ಇದೇ ಮಾಘ ಮಾಸದಲ್ಲಿ ಮುಂದಿನ ವರ್ಷ ಮಾಡಬೇಕು. ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ವೇದಿಕೆ ಮೇಲೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ತಾ, ಇವತ್ತು ನೀವೆಲ್ಲ ಕೂಡ ಪ್ರಸಾದ ಆದಮೇಲೆ ಒಬ್ಬೊಬ್ಬರು ಸ್ವಯಂ ಪ್ರೇರಿತರಾಗಿ ಭಗವಂತ ಅವ್ರಿಗೆ ಏನು ಪ್ರೇರಣೆ ನೀವು ಮೂರ್ತಿ ಚಿಕ್ಕದಾದ ಜನ ನೋಡಿ ಎಷ್ಟು ಚಿಕ್ಕದಾಗಿದ್ದಾರೆ, ಎಷ್ಟು ಅವರು ಸಂಸ್ಕೃತ ಆಗಲಿ ಯಾವ್ಯಾವ ಭಾಷೆಯಲ್ಲಿ ಕೇಳ್ತೀರಿ ಎಲ್ಲರಲ್ಲಿ ಉತ್ತರ ಕೊಡ್ತಾರೆ, ಅಷ್ಟು ತಪಸ್ವಿ ಇದ್ದಾರೆ. ಆ ಮಠ ಕೂಡ ಅಲ್ಲಿ ಕೂಡ ನಾವು ಅಲ್ಲಿ ಅಭಿವೃದ್ಧಿ ಮಾಡಬೇಕಾಗ್ತದೆ. ಮಾತಂಗ ಮುನಿ ಅದಕ್ಕೆ ವಿಶೇಷವಾದಂಥ 7ನೇ ಶತಮಾನ ಮಾತಂಗ ಮುನಿ ಯಾರು, ಸಂಗೀತಕ್ಕೆ ಮುಖ್ಯಸ್ಥರವರು ಈ ಭರತಖಂಡದಲ್ಲಿ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ಅವರು ಈ ಕಾರ್ಯಕ್ರಮದಲ್ಲಿ ಬಂದು ಆಶೀರ್ವಾದ ಮಾಡ್ತಾ ಇರೋದು ಈ ಸಮುದಾಯಕ್ಕೆ ಒಂದು ಆಶೀರ್ವಾದ ಮಾಡ್ದಂಗೆ ಆಗ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮಠವನ್ನು ಕಟ್ಟೋಣ, ದೇವಸ್ಥಾನವನ್ನು ಕಟ್ಟೋಣ. ಇದರ ಮುಖಾಂತರ ನೀವೆಲ್ಲ ಪಕ್ಷಾತೀತವಾಗಿ ಇವತ್ತೆಲ್ಲ ಸೇರಿದ್ದೀವಿ. ಇವತ್ತು ಮಾದಾರ ಮಹಾಸಭಾದ ಸಾಕಷ್ಟು ಜನ ಮುಖಂಡರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಹೆಸರು ಹೇಳೋಕ್ಕೆ ನನಗೆ ಕಷ್ಟ ಆಯಿತು. ಇದೇ ತಿಂಗಳಲ್ಲಿ ಒಂದು ಮಾದಾರ ಮಹಾಸಭಾದ ಒಂದು
ಕ್ಯಾಲೆಂಡರ್ ಬಿಡುಗಡೆಯಲ್ಲಿ ಇದೀಗ ವೇದಿಕೆ ಮೇಲೆ ಇರುವ ಪರಮ ಪೂಜ್ಯರು ಹಾಗೆ ವಿವಿಧ ರಾಜಕೀಯ ಗಣ್ಯಮಾನ್ಯರು ಕ್ಯಾಲೆಂಡರ್ ಅನ್ನ ಅಧಿಕೃತವಾಗಿ ಇಂದಿನ ಈ ವೇದಿಕೆಯ ಮೂಲಕ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಬದುಕಿನ ಸುಂದರವಾದ ಕ್ಷಣಗಳು, ಮುಂದಿನ ನಿಮ್ಮ ಉಜ್ವಲದ ಭವಿಷ್ಯಗಳು ಈ ಕ್ಯಾಲೆಂಡರಿನಲ್ಲಿ ವಿಶೇಷ ದಿನವಾಗಿ ಮುದ್ರಣಗೊಳ್ಳಲಿ ಎಂಬ ಆಶಯದೊಂದಿಗೆ ಇಂದಿನ ಈ ನೂತನ ಕ್ಯಾಲೆಂಡರ್ ಅನ್ನ ಮಾನ್ಯ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ GM Siddeshwar sir ಅವರು ಅಧಿಕೃತವಾಗಿ ದಯವಿಟ್ಟು ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಶಿವಕುಮಾರ ಸ್ವಾಮಿಗಳ ಪುಣ್ಯಸ್ಮರಣೋತ್ಸವ ಜನವರಿ 21.